ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಯುತ ರವಿ ಹೆಗಡೆ, ಮುಖ್ಯ ಸಂಪಾದಕರು, ಏಷ್ಯಾನೆಟ್ ಸುವರ್ಣ ಟಿವಿ ಮತ್ತು ಕನ್ನಡಪ್ರಭ ಇವರಿಗೆ ಆತ್ಮೀಯ ಗೌರವಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಈಗ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಶ್ರೀಯುತ ರವಿ ಹೆಗ್ಡೆ, ಮುಖ್ಯ ಸಂಪಾದಕರು, ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಇವರನ್ನ ಕನ್ನಡ ಮಿತ್ರರ ಪರವಾಗಿ ಮತ್ತೊಮ್ಮೆ ಸ್ವಾಗತಿಸುತ್ತಾ ಇವರ ಕಿರು ಪರಿಚಯವನ್ನ ಮಾಡಿಕೊಡುತ್ತಿದ್ದೇನೆ. ಶ್ರೀಯುತ ರವಿ ಹೆಗಡೆಯವರು ಪ್ರಖ್ಯಾತ ಏಷ್ಯಾನೆಟ್ ಸಂಸ್ಥೆಯ ಪ್ರತಿಷ್ಠಿತ ಸುದ್ದಿವಾಹಿನಿ ಸುವರ್ಣ ನ್ಯೂಸ್ ಹಾಗೂ ದಿನಪತ್ರಿಕೆ ಕನ್ನಡ ಪ್ರಭಾದ ಪ್ರಧಾನ ಸಂಪಾದಕರು ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರು. ಇಂದು ಮುದ್ರಣ, ವಿದ್ಯುನ್ಮಾನ ಹಾಗೂ ಡಿಜಿಟಲ್ ಮಾಧ್ಯಮ ಮೂರು ಕ್ಷೇತ್ರಗಳಲ್ಲಿಯೂ ಮುಂಚೂಣಿಯಲ್ಲಿರುವ ಪತ್ರಕರ್ತ ಇವರು. ಕನ್ನಡದಲ್ಲಿ ವಾಣಿಜ್ಯ ಪತ್ರಿಕೋದ್ಯಮ, ಸುದ್ದಿಮನೆಯಲ್ಲಿ ತಂತ್ರಜ್ಞಾನದ ವ್ಯಾಪಕ ಬಳಕೆ, ಕನ್ನಡ ಪತ್ರಿಕೆಗಳಲ್ಲಿ ಹೊಸ ಅಲೆ ಹುಟ್ಟುಹಾಕಿದ ಪತ್ರಿಕಾ ವಿನ್ಯಾಸ, ಆಧುನಿಕ ಯುಗಕ್ಕೆ ಅಗತ್ಯವಾದ ಕನ್ನಡ ಆನ್ಲೈನ್ ಪತ್ರಿಕೋದ್ಯಮ ಮತ್ತು ಕನ್ನಡ ಸೋಷಿಯಲ್ ಮೀಡಿಯಾದ ಆರಂಭ, ಟೆಲಿವಿಷನ್ಗಳಲ್ಲಿ ಪ್ರಚಲಿತ ವಿದ್ಯುನ್ಮಾನಗಳ ಹರಿತ ವಿಶ್ಲೇಷಣೆ, ಇವೆಲ್ಲಕ್ಕೂ ರವಿ ಹೆಗಡೆ ಅವರು ಹೆಸರುವಾಸಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಮುನ್ನಡೆ ಎಂಬ ಸ್ಥಳೀಯ ಸಣ್ಣ ಪತ್ರಿಕೆಯಿಂದ ವೃತ್ತಿ ಜೀವನ ಆರಂಭಿಸಿದ ರವಿ ಹೆಗಡೆಯವರು ಸಂಯುಕ್ತ Karnataka ಪತ್ರಿಕೆಯ ಬೆಂಗಳೂರು ಆವೃತ್ತಿಯಲ್ಲಿ ವರದಿಗಾರರಾಗಿ, ಉಪಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕನ್ನಡಪ್ರಭ ಸೇರಿದ ಇವರು ಅವಿರತ ಪರಿಶ್ರಮ ಹಾಗೂ ಹೊಸಾನ್ವೇಷಣೆಯ ಕ್ರಿಯಾಶೀಲತೆಯಿಂದ ಅದೇ ಪತ್ರಿಕೆಯ ಸುದ್ದಿ ಸಂಪಾದಕ, ಕಾರ್ಯಕಾರಿ ಸಂಪಾದಕ ಹಾಗೂ ಪ್ರಧಾನ ಸಂಪಾದಕರು ಆದರು. ಈ ಸಮಯದಲ್ಲಿ ರವಿ ಹೆಗಡೆಯವರು ಅನೇಕ ತಂತ್ರಜ್ಞಾನ ಬಳಕೆಯಿಂದ ಕನ್ನಡ ಪತ್ರಿಕೋದ್ಯಮದ ಸುದ್ದಿಮನೆಯ ಆಧುನೀಕರಣಕ್ಕೆ ಕಾರಣರಾದರು.
ಅತ್ಯುತ್ತಮ ವಿನ್ಯಾಸಕ್ಕಾಗಿ ಕನ್ನಡ ಪ್ರಭಕ್ಕೆ ಸತತ ಮೂರು ಬಾರಿ Karnataka ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಗೆದ್ದುಕೊಟ್ಟ ಹ್ಯಾಟ್ರಿಕ್ ದಾಖಲೆಯನ್ನ ಸ್ಥಾಪಿಸಿದ್ದು ರವಿ ಹೆಗಡೆಯವರೇ. ಸುವರ್ಣ ನ್ಯೂಸ್ ನಂತರ ಎರಡ್ ಸಾವಿರದ ಹನ್ ಹನ್ನೊಂದರಲ್ಲಿ ರವಿ ಹೆಗಡೆಯವರು ಉದಯವಾಣಿ ಸಮೂಹದ ಸಂಪಾದಕತ್ವವನ್ನು ವಹಿಸಿಕೊಂಡು ಪತ್ರಿಕೆಯ ಹೊಸ ಉನ್ನತಿಗೆ ಕಾರಣರಾಗಿದ್ದಾರೆ. ಕರಾವಳಿ ಪತ್ರಿಕೆ ಎಂಬ ಬ್ರ್ಯಾಂಡ್ ಆಗಿದ್ದ ಈ ಪತ್ರಿಕೆಯನ್ನ ರಾಜ್ಯಾದ್ಯಂತ ಪ್ರಚಲಿತಗೊಳಿಸಿದ್ದು ಇವರೇ. ಸುದ್ದಿ ಮನೆಗೆ ವಿಡಿಯೋ ಕಾನ್ಫರೆನ್ಸಿಂಗ್ ತಂದುಕೊಟ್ಟ ತಂದು ಸುದ್ದಿ ಸಭೆಗಳನ್ನ ಹೆಚ್ಚು ಪರಿಣಾಮಕಾರಿಯಾಗಿಸಿದ ಹಾಗೂ ಕನ್ನಡ ಪತ್ರಿಕೆಗಳಲ್ಲಿ ಮೊಟ್ಟ ಮೊದಲ ಮೊಬೈಲ್ ಆ್ಯಪ್ ವಿನ್ಯಾಸ ಮಾಡಿದ ಟೆಕ್ ಸ್ಯಾವಿ ಎಡಿಟರ್ ಇವರು. ಇವರು ಎರಡು ಸಾವಿರದ ಎಂಟರಲ್ಲಿ ಅಮೆರಿಕ ಸರ್ಕಾರದ ಪ್ರತಿಷ್ಠಿತ United States International Visitor Leadership Program on Edward R Murrow Program for ಜರ್ನಲಿಸ್ಟ್ಗೆ ಆಹ್ವಾನಿತ ಅತಿಥಿಯಾಗಿದ್ದರು. ಇವರು ರಾಜ್ಯದ ಕೆಲವು ವಿಶ್ವವಿದ್ಯಾಲಯ ಹಾಗೂ ಕಾಲೇಜು ಪತ್ರಿಕೋದ್ಯಮ ಪಠ್ಯ ಪರಿಷ್ಕ್ರಮ ಸಮಿತಿಯ ಸದಸ್ಯರು ಸಹ ಆಗಿದ್ದಾರೆ. ಕನ್ನಡ ಪತ್ರಿಕೋದ್ಯಮಕ್ಕೆ ಇವರು ನೀಡಿದ ಕೊಡುಗೆಗಾಗಿ ಇವರಿಗೆ ಎರಡು ಸಾವಿರದ ಹದಿಮೂರನೇ ಸಾಲಿನ Karnataka ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಎಂಬತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಪುರಸ್ಕಾರ, ಬೆಂಗಳೂರು ಪ್ರೆಸ್ ಕ್ಲಬ್ಬಿನ ಎರಡು ಸಾವಿರದ ಹದಿನೆಂಟನೇ ಸಾಲಿನ ವಾರ್ಷಿಕ ಪತ್ರಿಕೋದ್ಯಮ ಪ್ರಶಸ್ತಿ, ಪಬ್ಲಿಕ್ ರಿಲೇಷನ್ಸ್ ಕೌನ್ಸಿಲ್ ಆಫ್ India ದ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ವಾಶ್ ವರ್ಷದ ಸಂವಹನಕಾರ ಪ್ರಶಸ್ತಿ, ಮಂತ್ರಾಲಯ ರಾಘವೇಂದ್ರ ಮಠದ ಎರಡು ಸಾವಿರದ ಹನ್ನೆರಡು ಹದಿನೆಂಟನೇ ಸಾಲಿನ ಮಾಧ್ಯಮ ಭಾನು ಪ್ರಶಸ್ತಿ. ಹೀಗೆ ಇವರಿಗೆ ದೊರೆತ ಪ್ರಶಸ್ತಿಗಳು ಹತ್ತು ಹಲವು. ನಾನು ಇವರ ಕಿರು ಪರಿಚಯವನ್ನ ಅಷ್ಟೇ ಮಾಡಿದ್ದು, ಇವರ ಸಂಪೂರ್ಣ ಪರಿಚಯ ಮಾಡಲಿಕ್ಕೆ ಖಂಡಿತವಾಗಿಯೂ ಗಂಟೆಗಟ್ಟಲೆ ಬೇಕೇ ಬೇಕು. ಇವರ ಸಾಧನೆಗೆ ಮಿತಿ ಇಲ್ಲ. ಇಂದಿನ ನಮ್ಮ ಅತಿಥಿ ಶ್ರೀಯುತ ರವಿ ಹೆಗಡೆಯವರು ಇವರ ಕನ್ನಡ ಸೇವೆಯನ್ನ, ವಿಶೇಷವಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಇವರು ಸಲ್ಲಿಸಿರುವ ಸೇವೆಯನ್ನ ಗುರುತಿಸಿ ಇಂದು ಕನ್ನಡ ಮಿತ್ರರು ಕನ್ನಡ ಮಾಧ್ಯಮ ದಿಗ್ಗಜ ಎಂಬ ಬಿರುದನ್ನು ನೀಡಿ ಇವರಿಗೆ ಗೌರವಿಸಲು ಹರ್ಷಿಸುತ್ತೇವೆ. ಇವರು ಈ ಒಂದು ಬಿರುದಿಗೆ ಅತ್ಯಂತ ಸೂಕ್ತವಾದ ವ್ಯಕ್ತಿ. ಅವರು ನಮಗಾಗಿ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ನೆರೆದಿರುವಂತಹ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಈ ಮಾತಿಗೆ ಈ ಸಭಾಂಗಣ ವಿಶೇಷವಾಗಿ ಅರ್ಥವನ್ನು ಕೊಡ್ತಾ ಇದೆ ಇವತ್ತು. ಯಾಕೆ ಅಂದರೆ ಇವತ್ತು ಅಂತಾರಾಷ್ಟ್ರೀಯ ತಾಯಂದಿರ ದಿನ, ಮದರ್ಸ್ ಡೇ. ಇಲ್ಲಿ ನೆರೆದಿರುವಂತಹ ಎಲ್ಲ ದೇವಸ್ವರೂಪಿ ಮಾತೆಯರಿಗೆ, ತಾಯಂದಿರಿಗೆ ನಮಸ್ಕಾರಗಳು. ಬರೀ ನೀವು ತಾಯಿ ಅಂತಂದರೆ ಬಯೋಲಾಜಿಕಲ್ ಮದರ್ ಅಷ್ಟೇ ಅಲ್ಲ, ಇಲ್ಲಿ ನಡೀತಾ ಇರುವಂತಹ ಕನ್ನಡ ತಾಯಿಯ ಮಾತೃ ಸೇವೆಯಲ್ಲಿ ನಿಮ್ಮ ಮಕ್ಕಳನ್ನ ತೊಡಗಿಸ್ತಾ ಇದ್ದೀರಿ. ಆದ್ದರಿಂದ ಕನ್ನಡವನ್ನು ಉಳಿಸುವಂಥ ಕಾಯಕದಲ್ಲಿ ಕೂಡ ನೀವು ಮಾತೆಯರು. ಪಿತೃದೇವೋಭವ ಯಾಕೆ ಅಂತಂದರೆ ಇಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸೋಕ್ಕೆ ನೆರವು ನೀಡ್ತಾ ಅಂತ ನಿಮ್ಮೆಲ್ಲ ಮಹನೀಯರು ಇದ್ದೀರಲ್ಲ, ನೀವು ಕನ್ನಡಕ್ಕೆ ಕಣ್ಣುವ ಇದ್ದಂಗೆ. ಕನ್ನಡದ ಕಣ್ಣುವ ಅಂತ ಯಾಕೆ ಹೇಳ್ತೀವಿ ಅಂದರೆ, ಕನ್ನಡವನ್ನು ತಂದೆಯ ರೀತಿ ಸಂರಕ್ಷಿಸುವವರು, ಆ ರೀತಿಯಾಗಿ ಪಾಲಿಸುವವರು, ಪೋಷಿಸುವವರು, ಅಂತಹ ಪಿತೃ ಸಮಾನರು ನೀವಿಲ್ಲಿದ್ದೀರಿ. ಆಚಾರ್ಯ ದೇವೋಭವ ಯಾಕೆ ಅಂತಂದರೆ ನೀವಿಲ್ಲಿ ಕನ್ನಡವನ್ನು ಕಲಿಸ್ತಾ ಇದ್ದೀರಿ, ಕನ್ನಡವನ್ನು ನೀವು ಎಲ್ಲರಿಗೂ ದಾನವನ್ನು ಮಾಡ್ತಾ ಇದ್ದೀರಿ. ಆಚಾರ್ಯ ಸ್ವರೂಪಿಯಾಗಿ, ಶಿಕ್ಷರ ಸ್ವರೂಪಿಯಾಗಿ, ಶಿಕ್ಷಕ ಸ್ವರೂಪಿಯಾಗಿ ನೀವು ಕನ್ನಡವನ್ನು ಕಲಿಸ್ತಾ ಇದ್ದೀರಿ. ಆದ್ದರಿಂದ ನೀವು ಕೂಡ ಆಚಾರ್ಯ ದೇವೋಭವ. ಈ ಕನ್ನಡ ಶಾಲೆ ದುಬೈ ಅಂದರೆ ಕನ್ನಡ ಮಿತ್ರರು ಯು ಎ ಐನವರು ಈ ಕನ್ನಡವನ್ನು ಹತ್ತು ವರ್ಷ ನಡೆಸ್ಕೊಂಡು ಬಂದಿರುವಂತಹ ಈ ದಶಮಾನೋತ್ಸವ ಸಮಾರಂಭಕ್ಕೆ ಇವತ್ತಿನಗಿಂತ ಅತ್ಯಂತ ಸೂಕ್ತವಾದ ದಿನ ಇನ್ಯಾವುದೂ ಇಲ್ಲ. ಯಾಕೆಂದರೆ ಇವತ್ತು ವಿಶ್ವ ಮಾತೆಯರ ದಿನ, ತಾಯಂದಿರ ದಿನ. ಮಾತೃಭಾಷೆಯ ಶಾಲೆಯ ದಶಮಾನೋತ್ಸವಕ್ಕೆ ಇದಕ್ಕಿಂತ ಅತ್ಯುತ್ತಮವಾದಂಥ ದಿನ ಯಾವ್ದು ಇರಕ್ಕೆ ಸಾಧ್ಯ? ತಾಯಿ ಮಾತೃಭಾಷೆ, ಕನ್ನಡದ ಮಣ್ಣು ಅಂತೇನು ಹೇಳ್ತೀವಿ, Karnataka ನಮ್ಮ ರಾಜ್ಯ, ಅಲ್ಲೇ ಇವತ್ತು ಕನ್ನಡದ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ.
ಸರ್ಕಾರನೇ ಮುಂದೆ ನಿಂತು ಸರ್ಕಾರಿ ಕನ್ನಡ ಶಾಲೆಗಳನ್ನು ಮುಚ್ಚುವಂಥ ಕೆಲಸವನ್ನು ಬೇಕಾದಷ್ಟು ಕಡೆ ಮಾಡ್ತಾ ಇದೆ. ಅಂಥದ್ರಲ್ಲಿ ಈ ಮರುಭೂಮಿ ಅಕ್ಷರಶಃ ಕನ್ನಡಕ್ಕೆ ಇದು ಒಂದು ಮರುಭೂಮಿ. ಕನ್ನಡದ ಬೆಳೆ ಇಲ್ಲಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಜಾಗದಲ್ಲಿ ನೀವು ಕನ್ನಡದ ಬೆಳೆಯನ್ನು ಬೆಳೆದು ಅದನ್ನು ಮರವಾಗಿ ಫಲ ಕೊಡಿಸೋದಕ್ಕೆ ಸಿದ್ಧ ಆಗ್ತಿದ್ದೀರಲ್ಲ, ಇದು ನೀವು ಕನ್ನಡಕ್ಕೆ ಮಾಡ್ತಾ ಇರುವಂಥ ಅತ್ಯಂತ ದೊಡ್ಡ ಸೇವೆ. ಇದು ಯಾಕೆ ಅತ್ಯಂತ ದೊಡ್ಡ ಸೇವೆ ಆಗತ್ತೆ ಅಂತಂದರೆ, ನಾವು ನೀವು ನಮ್ಮ ಜನ್ರೇಷನ್ನವ್ರು, ನಮ್ಮ ಅಪ್ಪ ಅಮ್ಮನ ಜನ್ರೇಷನ್ನವರು, ನಮ್ಮ ಸಮಕಾಲೀನರು ಕನ್ನಡದಲ್ಲಿ ಮಾತಾಡ್ತೀವಿ, ಕನ್ನಡದಲ್ಲಿ ಇರ್ತೀವಿ. ನಾವು ಇರುವಷ್ಟು ದಿನದವರೆಗೆ ಕನ್ನಡಕ್ಕೆ ಯಾವುದೇ ಭಯನೂ ಇಲ್ಲ. ಆದರೆ ನಮ್ಮ ಮುಂದಿನ ಪೀಳಿಗೆ ಇದೆಯಲ್ಲ, ಅದಕ್ಕೆ ಕನ್ನಡದ ಕೊಂಡಿಯನ್ನು ಕಳಚ್ಕೊಂಡು ಹೋಗ್ತಾ ಇರುವಂಥದ್ದು ಎಲ್ಲ ಕಡೆ ಕಾಣಿಸ್ತಾ ಇದೆ. ಇದು ಯು ಎ ಇ, ದುಬೈ ಅಷ್ಟೇ ಅಲ್ಲ, Karnataka ದಲ್ಲಿ ಕೂಡ ಹಂಗೆ ಆಗ್ತಾ ಇದೆ. ಹಾಗಾಗಿ ಕನ್ನಡ ಉಳಿಬೇಕು ಅಂದರೆ ನಾವಷ್ಟು ಮಾತಾಡಿಕೊಂಡು ಕನ್ನಡದ ಕೇಳ್ಕೊಂಡು ಕನ್ನಡದಲ್ಲಿ ಮಜಾ ಮಾಡ್ಕೊಂಡಿದ್ರೆ ಆಗಲ್ಲ. ಅದು ಮುಂದಿನ ಪೀಳಿಗೆಗೆ ವರ್ಗಾವಣೆ ಆಗಬೇಕು. ಅದಕ್ಕಾಗಿ ನಿಮ್ಮ ಧ್ಯೇಯ ವಾಕ್ಯ ಏನಿದೆ, ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು ಅಂತ. ಅದ್ರ ಜೊತೆಗೆ ನವ ಪೀಳಿಗೆಗೆ ಕನ್ನಡ ಕಲಿಸಿ ಭಾಷೆ ಬೆಳೆಸಿ ಅನ್ನುವಂಥದ್ದು ಇದೆಯಲ್ಲ, ಅಥವಾ ಭಾಷೆ ಉಳಿಸಿ ಅನ್ನುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯವಾದಂಥದ್ದು. ಕನ್ನಡದ ಒಂದು ಭಾಷೆ ಉಳಿಬೇಕು ಅಂತಂದರೆ ಅದು ಪೀಳಿಗೆಯಿಂದ ಪೀಳಿಗೆ ವರ್ಗಾವಣೆ ಆಗ್ತಾ ಹೋಗಬೇಕು. ಯಾವ ಭಾಷೆ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾವಣೆ ಆಗೋದಿಲ್ವೋ ಆ ಭಾಷೆ ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಭಾಳ ಜನರಿಗೆ ಆಶ್ಚರ್ಯ ಆಗ್ಬೋದು, ನಾವು ಈ ಕ್ಷಣದಲ್ಲಿ ಮಾತಾಡ್ತಾ ಇರುವಂಥ ಈ ಕ್ಷಣದಲ್ಲಿ ಭೂಮಿಯಲ್ಲಿ ಯಾವುದೋ ಒಂದು ಮಾತೃಭಾಷೆ ಸಾಯ್ತಾ ಇದೆ. ನಾವೀಗ ಮಾತಾಡ್ತಾ ಇರುವ ಈ ಕ್ಷಣದಲ್ಲಿ ಈ ಭೂಮಿಯಲ್ಲಿ ಅದು ಯಾವುದೋ ಒಂದು ಮಾತೃಭಾಷೆ ಸಾಯ್ತಾ ಇದೆ. ಯಾವುದು ಅಂತ ನನಗೆ ತಕ್ಷಣಕ್ಕೆ ಗೊತ್ತಾಗಲ್ಲ, ಬಟ್ ಅದು ಸಾಯ್ತಾ ಇರುತ್ತೆ. ಒಂದು ಅಂದಾಜಿನ ಪ್ರಕಾರ ಪ್ರತಿ ಎರಡು ವಾರಕ್ಕೆ ಯಾವುದೋ ಒಂದು ಮಾತೃಭಾಷೆ ಸಂಪೂರ್ಣವಾಗಿ ಇಲ್ಲ ಅಂತ ಆಗ್ತಾ ಇದೆ. ಎಷ್ಟೋ ಭಾಷೆಗಳು ಈಗಾಗಲೇ ಸತ್ತು ನಶಿಸಿ ಹೇಳ ಹೆಸರಿಲ್ದಂತೆ ಆಗೋಗಿದೆ. ಇನ್ನು ಎಷ್ಟೋ ಭಾಷೆಗಳು ಬರವಣಿಗೆಯಲ್ಲೇ ಇಲ್ಲ, ಬರೋ ಆಡು ಭಾಷೆಯ ಆಡು ಮಾತಿನ ಭಾಷೆಯಾಗಿ ಉಳ್ಕೋತಾ ಇದೆ. ಇಂತಹ ಒಂದು ಅಪಾಯ ಕನ್ನಡಕ್ಕೆ ಇದೆಯಾ ಅನ್ನೋದ್ರ ಬಗ್ಗೆ ಇನ್ನೂ ಭಾಳ ಜನರಿಗೆ ಜಿಜ್ಞಾಸೆ ಇದೆ. ನನಗೆ ಇಲ್ಲವೇ ಇಲ್ಲ. ನಾನು ಖಂಡಿತವಾಗಿ ಹೇಳ್ತೀನಿ, ಅಂದರೆ ಕನ್ನಡಕ್ಕೆ ಅಳಿವಿಲ್ಲ, ಕನ್ನಡ ಭಾಷೆ ಇವತ್ತೆಲ್ಲ ನಶಿಸಿ ಹೋಗುತ್ತೆ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಇಂಥದ್ದೆಲ್ಲ ಘೋಷಣೆಗಳು ಬೇಕಾಗಿಲ್ಲ ಅಂತೇಳಿ ಹೇಳುವಂಥದ್ದು ಒಂದು ಹತ್ತು ಹದಿನೈದು ವರ್ಷದಿಂದ ಕೇಳ್ತಾ ಇದೆ ನಮಗೆ. ಎಲ್ರಿ ಕನ್ನಡ ಭಾಷೆ ಮುಳುಗೋಗ್ಬಿಡುತ್ತೆ, ಕನ್ನಡ ಭಾಷೆ ಉಳಿಸ್ಬೇಕು ಅಂತೇಳಿ ಹೇಳಿ ಈಗ ಒಂದು ಐವತ್ತು ವರ್ಷದಿಂದ ಹೇಳ್ತಾ ಇದ್ದಾರೆ ಕನ್ನಡ ಭಾಷೆಗೆ ಏನೂ ಆಗಿಲ್ಲ ಅನ್ನೋಂಥವ್ರು ಇದ್ದಾರೆ. ಬಟ್ ವಾಸ್ತವ ಹಾಗಿಲ್ಲ. ನಾನು ಆ ವಾದವನ್ನು ಒಪ್ಪೋದೇ ಇಲ್ಲ. ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ.
ನಾವು ನೀವು ಎಲ್ಲ ಕನ್ನಡ ಅಂಕಿಗಳನ್ನು ಬರಿತಾ ಇದ್ದೀವಿ, ನೆನಪಿದೆಯೋ ಎಲ್ಲ ಗೊತ್ತಿಲ್ಲ ನಿಮಗೆ. ನಾವು ಸ್ಕೂಲ್ನಲ್ಲಿ ಹೋಗುವಾಗ ಈ ಒನ್ ಟೂ ತ್ರೀ ಅನ್ನೋ ನಂಬರ್ಸ್ ಏನಿದೆಯಲ್ಲ, ಇವತ್ತು ಇಂಗ್ಲೀಷ್ ಅಂಕಿಗಳನ್ನು ಹೇಳಿ ಬಳಸ್ತಿದ್ವಲ್ಲ, ನಾವು ಶಾಲೆಗೆ ಹೋಗುವಾಗ ಕನ್ನಡ ಅಂಕಿಗಳನ್ನು ಬಳಸ್ತಾ ಇದ್ವಿ. ಇವತ್ತು ಎಲ್ಲಿದೆ ಸ್ವಾಮಿ ಅದು? ಕನ್ನಡ ಅಂಕಿಗಳನ್ನು ತೋರಿಸಿದ್ರೆ ಯಾವ ಶಿಕ್ಷಕರಿಗೂ ಬರಲ್ಲ, ಮರ್ತೋಗ್ಬಿಟ್ಟಿದೆ. ಅಂದರೆ ಅಂಕಿ ಒಂದೊಂದಾಗಿ ಒಂದೊಂದಾಗಿ ಅಕ್ಷರ ಅಕ್ಷರವಾಗಿ ಶಬ್ದ ಶಬ್ದವಾಗಿ ನಾವು ಕನ್ನಡದ ಭಾಷೆಯನ್ನು ಕಳ್ಕೊತಾ ಇದ್ದೇವೆ. ಯಾವಾಗಲೂ ಭಾಷೆ ಸತ್ತೋಗೋದು ಅಂತಂದರೆ ರಾತ್ರಿ ಮಲಗಿರುತ್ತೆ, ಬೆಳಗ್ಗೆ ಉಸಿರು ತಪ್ಪೋಗ್ಬಿಡತ್ತೆ ಅಂತ ಆಗಲ್ಲ. ಅದು ಅದು ನಿಧಾನವಾಗಿ ಒಂದೊಂದೇ ಅಕ್ಷರವಾಗಿ, ಒಂದೊಂದೇ ಸಂಖ್ಯೆಯಾಗಿ, ಒಂದೊಂದೇ ಶಬ್ದವಾಗಿ, ಒಂದೊಂದೇ ವಾಕ್ಯವಾಗಿ ಸಾಯ್ತಾ ಹೋಗುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಇವತ್ತು ಎಮ್ ಎ ಓದಿದಂಥ ಕನ್ನಡ ವಿದ್ಯಾರ್ಥಿಗಳು ನಮ್ಮ ಪತ್ರಿಕೋದ್ಯಮ ಪರೀಕ್ಷೆಯಲ್ಲಿ ಬಂದು, ನಮ್ಮ ಕಚೇರಿ ನಡೆಸುವಂಥ ಪತ್ರಿಕೋದ್ಯಮ ಪರೀಕ್ಷೆಯಲ್ಲಿ ಬಂದು ಶಬ್ದಾರ್ಥವನ್ನು ಕೇಳಿದ್ರೆ ಅದರ ಉತ್ತರ ಗೊತ್ತಿಲ್ಲ. ಅಷ್ಟ ಅನ್ನೋದರ ಅರ್ಥ ಏನು ಅಂತ ಕೇಳಿದ್ರೆ ಅದು ಎಂಟು ಅಂತ ಹೇಳಿಲ್ಲ ಎಷ್ಟೊಂದು ಜನ, ಅದು ಭಾಳ ಕಷ್ಟ ಕಾರ್ಪಣ್ಯ ಅಂತ ಬರೆದವರಿದ್ದಾರೆ. ಎಮ್ ಎ ಕನ್ನಡ ಓದಂಥವ್ರು ನಮ್ಮ ಪತ್ರಿಕೆಯಲ್ಲಿ, ನಮ್ಮ ಟೆಲಿವಿಷನ್ನಲ್ಲಿ ನೀವು ಪದೇ ಪದೇ ತಪ್ಪು ಮಾಡ್ತೀರಿ, ನಿಮ್ಮ ಇದರಲ್ಲಿ ನಿಮಗೆ ಭಾಷೆನೇ ಬರಲ್ಲ, ನಮ್ಮನ್ನು ಸಂಪಾದಕರಿಗೆ ಕನ್ನಡ ಭಾಷೆ ಬರಲ್ಲ ಅನ್ನೋಂಥ ಟೀಕೆಗಳು ಇದೆ. ನೀವು ಟಿ ವಿಯಲ್ಲಿ ಮಾತಾಡೋರಿಗೆ ಕನ್ನಡವನ್ನು ನೀವು ಸಾಯಿಸ್ತಾ ಇದ್ದೀರಿ ಅನ್ನುವಂಥ ಆಪಾದನೆಗಳು ಇದೆ. ಇದೆಲ್ಲ ಯಾಕೆ ಆಗತ್ತೆ ಅಂದರೆ, ಯಾರು ಓದ್ಕೊಂಬರ್ತಾರೆ ಅವರಿಗೆ ಅಷ್ಟ ಅನ್ನುವುದರದ ಅರ್ಥನೇ ಗೊತ್ತಿಲ್ಲದೆ ಹೋದರೆ ನಾವು ಮಾಧ್ಯಮವನ್ನಾದ್ರೂ ಹೇಗೆ ನಡೆಸಬೇಕು? ಸೊ ಇದು ವಾಸ್ತವ. ಇದು ವಾಸ್ತವ ಏನು ಅಂತಂದರೆ, ಕನ್ನಡ ಭಾಷೆ ಅನ್ನುವಂಥದ್ದು ನಿಧಾನವಾಗಿ ಒಂದೊಂದೇ ಅಂಕಿಯಾಗಿ, ಒಂದೊಂದೇ ಅಕ್ಷರವಾಗಿ, ಒಂದೊಂದೇ ಶಬ್ದವಾಗಿ, ಒಂದೊಂದೇ ವಾಕ್ಯವಾಗಿ ಇವತ್ತು ನಶಿಸ್ತಾ ಇದೆ. ಇದು ಸಂಪೂರ್ಣವಾಗಿ ನಶಿಸುವ ಮೊದಲೇ ನಾವು ಎಚ್ಚರಿಕೆಗೊಳ್ಬೇಕಾಗತ್ತೆ. ಅದಕ್ಕೆ ನೀವು ಮಾಡ್ತಾ ಇರುವಂತಹ ಒಂದು ಈ ಕೈಂಕರ್ಯ ಏನಿದೆಯಲ್ಲ, ಭಾಳ ದೊಡ್ಡದು ಅನ್ನೋದು ಅದಕ್ಕಾಗಿಯೇ. ಯಾಕೆಂದರೆ ಇದನ್ನು ನೀವು ಮುಂದಿನ ಪೀಳಿಗೆಗೆ ನೀವು ವರ್ಗಾಯಿಸ್ತಾ ಇರ್ತೀರಿ. ವಾಸ್ತವವಾಗಿ ನೋಡಬೇಕು ಅಂತಂದರೆ ಇಲ್ಲಿರೋರಿಗೆ ಕನ್ನಡದ ಗಂಧ ಗಾಳಿನೇ ಇರಬಾರ್ದು. ಯಾಕೆಂದರೆ ಸುತ್ತಮುತ್ತಲು ಯಾರೂ ಕನ್ನಡದಲ್ಲಿ ಮಾತಾಡಲ್ಲ, ಕನ್ನಡದ ಇಕೋಸಿಸ್ಟಮ್ ಇಲ್ಲ. ಇಂಥದ್ರಲ್ಲಿ ಮಕ್ಕಳು ಕನ್ನಡವನ್ನು ಕಲಿತು ಮುಂದಿನ ಭವಿಷ್ಯದ ಕನ್ನಡದ ಕನ್ನಡಿಗ ಅಂತ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದು ಸಾಧ್ಯ ಆಗೋದು ಯಾಕೆ ಅಂತಂದರೆ ನೀವು ನಡೆಸ್ತಾ ಇರುವಂಥ ಈ ರೀತಿಯ ಶಾಲೆಗಳಿಂದ.
ಇವತ್ತು ಈ ಕಾರ್ಯಕ್ರಮಕ್ಕೆ ಕನ್ನಡದ ಸಂಸ್ಕೃತಿ ಸಚಿವರು ಬರಬೇಕಾಗಿತ್ತು. ಅವ್ರು ಇದಕ್ಕೆಲ್ಲ ಬರಲ್ಲ. ಅವರು ಅವರೆಲ್ಲ ಚುನಾವಣೆ ಇದ್ದರೆ ಹೋಗ್ತಾರೆ, ಅಥವಾ ಇಲ್ಲಿಗೆ ದುಬೈಗೆ ಬರ್ತಾರಂತೆ. ಬಂದಾಗ ಇಲ್ಲಿ ಯಾವುದೋ ಬುರ್ಜ್ ಖಲೀಫಾನೋ ಇನ್ಯಾವುದೋ ಟೂರಿಸ್ಟ್ ಸೆಂಟರ್ ನೋಡ್ಕೊಂಡು ಹೋಗ್ತಾರೆ. ಕನ್ನಡದ ಸಚಿವರಾಗಿ ಅವ್ರು ಮಾಡಬೇಕಾಗಿದ್ದು ಅದಲ್ಲ. ಇಲ್ಲಿ ನೀವು ಬಂದು ಏನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀರಿ, ಏನು ಮಾಡ್ತಿದ್ದೀರಿ ಅನ್ನೋದನ್ನು ನೋಡ್ಬೇಕು ಅವರು. ನೋಡಿ ನಿಮ್ಮ ಕೆಲಸಕ್ಕೆ ನಾವು ಈ ಸರ್ಕಾರದಿಂದ ಏನು ಮಾಡಬಹುದು, ಏನೇನು ಸಹಕಾರವನ್ನು ಕೊಡಬಹುದು ಅನ್ನೋದನ್ನು ಅವರು ತಿಳ್ಕೊಂಡು ಹೇಳಬೇಕು. ನಿಮ್ಗೆ ಭರವಸೆ ಕೊಡಬೇಕು, ನೀವು ಮುಂದೆ ಹೋಗ್ತಾ ಇರ್ರಿ, ನಾವು ಮಾಡ್ತೀನಿ ಅಂತ. ಇವತ್ತು ಪ್ರವೀಣ್ ಶೆಟ್ಟರ್ ಹೇಳ್ತಾರೆ, ನೀವು ನಾನು ಯು ಎ ಇ ಅಲ್ಲಿ ಇರೋವರೆಗೆ ನೀವು ಏನು ಯೋಚನೆ ಮಾಡಬಾರ್ದು ಅಂತ ಇವ್ರು ಹೇಳ್ತಾರೆ. ಅದು ದೊಡ್ಡ ವಿಚಾರನೇ. ಆದರೆ ಇದನ್ನ ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ, ಕನ್ನಡ ಸರ್ಕಾರದ ಪ್ರತಿನಿಧಿಯಾಗಿ ಬಂದು ಹೇಳಬೇಕಿತ್ತು. ಶಾಲೆಗಳ ಶಿಕ್ಷಣದ ಸಚಿವರು ಬರಬೇಕಾಗಿತ್ತು. ಅವ್ರು ಯಾಕೆ ಬರಬೇಕು ಅಂತಂದರೆ, ಇಲ್ಲಿ ನೀವು ಯಾವ್ಯಾವ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಏನೇನು ಮಾಡ್ತಿದ್ದೀರಿ, ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸೋದು ಹೇಗೆ, ಅಥವಾ ಇಲ್ಲಿ ನೀವೇನಾದರೂ ಒಳ್ಳೆಯ ಮಾದರಿಗಳನ್ನು ಮಾಡಿದ್ದಿದ್ರೆ ಅದನ್ನು ನಾವು ಊರಲ್ಲಿ ಮಾ ಅದನ್ನು ಪ್ರತಿಫಲನ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಬಂದಿಲ್ಲ. ಏನೋ ನಾನು ಈ ಸತಿ ಹೋದಾಗ ವಿಚಾರನ ಬಿಡಲ್ಲ, ಅವ್ರ ಹತ್ರ ಮಾತಾಡ್ತೀನಿ. ನಾವು ಮೀಡಿಯಾದವ್ರದ್ದು ಒಂದು ಅಡ್ವಾಂಟೇಜ್ ಅಂದ್ರೆ ಇದೇನೆ ನಮಗೆ, ನಾವು ಯಾರನ್ನು ಬೇಕಾದರೂ ಬೈಬೋದು. ನೀವು ಇಲ್ಲಿಗೆ ಬಂದಿಲ್ಲ, ನೀವು ಕಾರ್ಯಕ್ರಮಕ್ಕೆ ಹೋಗಿಲ್ಲ, ನೀವು ತಪ್ಪು ಮಾಡಿದಿರಿ ಅಂತ ಹೇಳುವಂಥ ಒಂದು ಸಾಮಾಜಿಕ ಹಕ್ಕು ಮತ್ತು ಆ ಬಾಧ್ಯತೆ ನಮಗಿದೆ. ನಾವು ಅದನ್ನು ನೆರವೇರಿಸ್ತೀವಿ, ಅದನ್ನು ಬಿಡಲ್ಲ. ಅದನ್ನು ನೆಕ್ಸ್ಟ್ ಟೈಮ್ ಅವರು ಇಲ್ಲಿನ ಟೂರಿಸಮಿಗೆ ಬಂದಿರಲಿ, ಅವ್ರು ಸೈಟ್ ಸೀಯಿಂಗಿಗೆ ಬಂದಿರಲಿ, ನಿಮ್ಮ ಶಾಲೆಯನ್ನು ವಿಸಿಟ್ ಮಾಡೋಂಗೆ ಮಾಡೋ ಕೆಲಸ ನಮ್ಮದು. ಆಮೇಲೆ ಇದನ್ನು ಬರೀ ವಿಸಿಟ್ ಮಾಡಿದ್ರೆ ಆಗಲ್ಲ, ಬರೋದು ಚಂದ ನೋಡ್ಕೊಂಡು ಹೋಗೋದು ಅದೆಲ್ಲ ಒಂದು. ಇಲ್ಲಿ ಎರಡು ಮೂರು ವಿಚಾರಗಳನ್ನು ಪ್ರಸ್ತಾಪಿಸಿದ್ದಾರೆ ನಮ್ಮ ಶಶಿಧರ ನಾಗರಾಜಪ್ಪನವರು. ಅವರ ತಂಡದವರು ಪಡ್ತಾ ಇರುವಂಥ ಕಷ್ಟವನ್ನು ನಾನು ನೋಡಿದ್ದೀನಿ. ಹತ್ತು ವರ್ಷದಿಂದ ಒಂದು ಶಾಲೆಯನ್ನು ನಡೆಸೋದು ಕಷ್ಟ ಅಲ್ಲ, ಭಾಳ ಕಷ್ಟ. ಅದನ್ನು ಯಾರಿಗೂ ಒಂದು ಪೈಸೆಯ ಲಾಭವನ್ನು ಕೊಡದೆ ಶಿಕ್ಷಕರು ನಿಸ್ವಾರ್ಥವಾಗಿ ಕನ್ನಡವನ್ನು ಕಲಿಸ್ತಾ ಇದ್ದಾರೆ. ಇದು ಬಹಳ ಅದ್ಭುತವಾದಂಥ ಕೆಲಸ. ಆ ಶಿಕ್ಷಕರು ಇಲ್ಲದೆ ಹೋದ್ರೆ ಇವತ್ತು ಶಾಲೆ ನಡ್ಸೋಕ್ಕೆ ಆಗಲ್ಲ. ಆ ಇಡೀ ತಂಡ ಈ ಥರದ್ದು ಒಂದು ಕೆಲಸವನ್ನು ಮಾಡ್ತಿದೆಯಲ್ಲ, ಅವರು ಈಗಲೂ ಕೇಳ್ತಾ ಇರೋದು ಸರ್ಕಾರದಿಂದ ನಮಗೆ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ. ಅವರು ನಮಗೆ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದೇನು ಅಂದರೆ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ನಮ್ಗೆ ಇದಕ್ಕೆ ಮಾನ್ಯತೆ ಕೊಡಿ ಅಂತ ಕೇಳ್ತಿದ್ದಾರೆ. ನೋಡಿ, ಇದಕ್ಕಿಂತ ಒಳ್ಳೇದೇನಾದರೂ ಯೋಚನೆ ಬೇಕಾ ನಿಮಗೆ? ನಾವು ಇಂಥದ್ದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಒಂದು ಮಾನ್ಯತೆ ಕೊಡಿ ಅಂತ. ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಈ ನಡೆಸ್ತಾ ಇರುವಂಥ ಒಂದು ಶಾಲೆಗೆ ಮಾನ್ಯತೆಯನ್ನು ಕೊಟ್ಟಿದ್ದಾರೆ.
ಒಳ್ಳೇದು. ಬಟ್ಟು ಅವರು ಒಂದು ಹೇಳಿರೋ ಮಾತಿದೆ, ಈ ಇಲ್ಲಿ ರೆಸಿಡೆನ್ಸಿ ಕೊಡದೇ ಇರೋದ್ರಿಂದ ಇಲ್ಲಿರೋರೆಲ್ಲರೂ ಮತ್ತೆ ವಾಪಸ್ ನಾವು ಊರಿಗೆ ಹೋಗ್ಬೇಕಾಗತ್ತೆ. ಹೋಗುವಾಗ ಅಲ್ಲಿ ಉದಾಹರಣೆಗೆ ಈಗ ಸಿ ಇ ಟಿ ಎಕ್ಸಾಮ್ ಬರೀತಾರೆ, ಅಲ್ಲಿ ಇಲ್ಲಿ ಕನ್ನಡ ಕಲ್ತ್ರೆ ಮತ್ತೆ ಅಲ್ಲಿ ಹೋಗಿ ಅದಕ್ಕೆ ಕನ್ನಡವನ್ನು ನನ್ಗೆ ಬರುತ್ತೆ ಅಂತ ಅವ್ರು ಎಕ್ಸಾಮ್ ಬರಿಬೇಕಾಗತ್ತೆ. ಯಾಕೆ ಇಲ್ಲಿ ಕನ್ನಡ ಕಲ್ತಿದ್ದ ಸರ್ಟಿಫಿಕೇಶನ್ ಇಲ್ವಾ ಇಲ್ಲಿ, ಮತ್ತೆ ಯಾಕೆ ಕೊಡಬೇಕು? ಇಲ್ಲಿ ನಾವು ವಿಜ್ಞಾನ ಕಲಿತೀವಿ, ಗಣಿತ ಕಲಿತೀವಿ, ಇಂಗ್ಲೀಷ್ ಕಲಿತೀವಿ, ಅದಕ್ಕೆಲ್ಲ ಮಾನ್ಯತೆ ಇದೆ. ಆದ್ರೆ ಇಲ್ಲಿ ಕನ್ನಡ ಕಲ್ತ್ರೆ ಮಾನ್ಯತೆ ಇಲ್ವಾ? ಯಾಕೆ ವಿದೇಶಿ ನೆಲದಲ್ಲಿ ಕಲಿತ ವಿಜ್ಞಾನಕ್ಕೆ ಮಾನ್ಯತೆ ಇದೆ, ವಿದೇಶಿ ನೆಲದಲ್ಲಿ ಕಲಿತ ಕನ್ನಡ ಮಾಧ್ಯಮಕ್ಕೆ ಮಾನ್ಯತೆ ಕೊಡೋಕ್ಕಾಗಲ್ವಾ? ನೀವು ಈ ಹೋರಾಟವನ್ನು ಆರಂಭಿಸಿದ್ದೀರಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ನಿಮ್ಮ ಜೊತೆಗೆ ಗಟ್ಟಿ ಬೆಂಬಲವಾಗಿ ನಿಂತ್ಕೊಳ್ಳುತ್ತೆ. ನೋಡಿರ್ತೀರಿ ನೀವು, ತುಂಬ ಜನ ನೋಡಿದ್ದೀರಿ ಎಲ್ಲ ಗೊತ್ತಿಲ್ಲ. ನಿನ್ನೆ ನಮ್ಮ ಏಷ್ಯಾನೆಟ್ ಸುವರ್ಣ ನ್ಯೂಸಲ್ಲಿ ಒಂದು ಸಂದರ್ಶನ ಕಾರ್ಯಕ್ರಮ ಇತ್ತು. ಈ ಕನ್ನಡದ ಇಲ್ಲಿ ದಶಮಾನೋತ್ಸವ ಸಮಾರಂಭ ಏನಾಗ್ತಿದೆ ಈ ಹಿನ್ನೆಲೆಯಲ್ಲಿ ಇಲ್ಲಿನ ಕಾರ್ಯಕಾರಿ ಮಂಡಳಿಯವ್ರ ಜೊತೆಗೆ ಒಂದು ಸಂದರ್ಶನ ಕಾರ್ಯಕ್ರಮ ಇತ್ತು. ಎಲ್ಲವನ್ನು ಹೇಳ್ಕೊಂಡಿದ್ದಾರೆ. ನಿಮ್ಮ ಸಿ ಇ ಟಿಯಲ್ಲಿ ಇಲ್ಲಿ ಕಲಿತ ಕನ್ನಡ ಅಭ್ಯಾಸಕ್ಕೆ ಮಾನ್ಯತೆ ಸಿಗೋವರೆಗೂ ನಾವು ಹೋರಾಡೋಣ, ಅದನ್ನು ಮಾಡೋಣ. ಅದರ ಜೊತೆಯಲ್ಲಿ ನಾನು ಅವರನ್ನು ಇಲ್ಲಿ ಪ್ರವೀಣ್ ಶೆಟ್ಟರ್ನ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ ಅವರಿಗೆ. ಯಾವ ಕಾರ್ಯಕ್ರಮಕ್ಕೆ ಹೋದರೂ ಇರ್ತಾರಪ್ಪ ಅವರು. ಸಾಹಿತ್ಯ ಕಾರ್ಯಕ್ರಮಕ್ಕೆ ಹೋಗಿ ಇರ್ತಾರೆ, ಕಲ್ಚರಲ್ ಪ್ರೋಗ್ರಾಮ್ಗೆ ಹೋಗಿ ಇರ್ತಾರೆ, ಇಲ್ಲಿ ಯಾವುದೋ ಕನ್ನಡ ಶಾಲೆ ಕಲಿಕಕ್ಕೆ ಬಂದರೆ ಇರ್ತಾರೆ, ಯಾವುದೋ ಬಿಸ್ನೆಸ್ ಕಾರ್ಯಕ್ರಮಕ್ಕೆ ಹೋಗಿ ಇರ್ತಾರೆ. ಅವರು ಕೋವಿಡ್ ಸಂದರ್ಭದಲ್ಲಿ ಇಲ್ಲಿನ ಜನರಿಗೆ ಹೆಲ್ಪ್ ಮಾಡುವ ಸ್ವಯಂ ಈ ಸಾಮಾಜಿಕ ಸೇವಾ ಕೆಲಸದಲ್ಲೂ ಇದ್ದಾರೆ. ನಾವು ಅವ್ರನ್ನ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ವಿ. ಅವರು ಪ್ರಶಸ್ತಿ ಕೊಡುವಾಗ ಒಬ್ರು ಬಂದು ಹೇಳಿದ್ರು, ಸರ್ ನನ್ನ ಗೋಶಾಲೆಗೆ ನಾನೇನು ನಿರ್ಮಿಸಿದ, ಅವರಿಗೆ ಗೋಶಾಲೆ ನಿರ್ಮಿಸಿ ಎಲ್ಲ ಮಾಡ್ತಾ ಇರೋದಕ್ಕೆ ನಾವು ಒಂದು ಪ್ರಶಸ್ತಿ ಕೊಟ್ಟಿದ್ವಿ. ಅವರು ಹೇಳಿದ್ರು, ಈಗ ನನ್ನ ಗೋಶಾಲೆಗೆ ಫಸ್ಟು ಶಂಕುಸ್ಥಾಪನೆ ಮಾಡಿದವರು ಇವರು ಅಂತಂದ್ರು. ನಮಗೂ ಗೊತ್ತಿರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ ಅದು. ಹಿಂಗೆ ಎಲ್ಲೋದ್ರೂ ಇರ್ತಾರೆ ಅವರು. ಅವರು ಒಂದು ದೊಡ್ಡ ಕನಸನ್ನು ಇಟ್ಕೊಂಡಿದ್ದಾರೆ, ಕನ್ನಡ ಭವನವನ್ನು ನಿರ್ಮಾಣ ಮಾಡಬೇಕು ಅಂತ. ಕನ್ನಡ ಭವನ ನಿರ್ಮಾಣ ಆಗಬೇಕು. ಇಷ್ಟೊಂದು ಜನರ ಕನ್ನಡಿಗರಿದ್ದಾರೆ, ಕನ್ನಡದ ಚಟುವಟಿಕೆಗಳಿದೆ. ಇವತ್ತು ಒಂದು ಯಕ್ಷಗಾನ ಕೇಂದ್ರ ಆಗ ಯಕ್ಷಗಾನ ಆಗ್ತಿದೆ ಅಂತೆ, ಅವರು ಹೋಟೆಲ್ನಲ್ಲಿ ಹಾಲ್ ಕೊಡ್ತಿದ್ದಾರೆ ಅವರು. ಅದ್ರ ಬದಲಿಗೆ ಒಂದು ಕನ್ನಡ ಕೇಂದ್ರದಲ್ಲೇ ಆದರೆ ಎಷ್ಟು ಚೆನ್ನಾಗಿರುತ್ತೆ. ಒಂದು ಶಾಲೆ ನಡೆಸ್ತಾ ಇರ್ತಾರೆ, ಕನ್ನಡ ಕೇಂದ್ರದಲ್ಲೇ ಆದರೆ ಹೆಂಗಿರುತ್ತೆ. ಸೊ ಹಾಗಾಗಿ ಒಂದು ಕನ್ನಡ ಭವನವನ್ನು ಎಲ್ಲರೂ ಸೇರಿ ನೀವು ನಿರ್ಮಾಣವನ್ನು ಮಾಡಿ ಅವರು ಮುಂದಾಳತ್ವವನ್ನು ವಹಿಸ್ಕೊಂಡಿದ್ದಾರೆ. ಅದೊಂದು ಸರ್ಕಾರದಿಂದ, Karnataka ಸರ್ಕಾರದಿಂದ ಅಧಿಕೃತವಾಗಿ ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಹೋಗಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದ ಅದು ಈ ಸರ್ಕಾರಕ್ಕೆ ಇನ್ನೊಂದು ಪ್ರಸ್ತಾವನೆ ಬರಬೇಕಾಗತ್ತೆ. ಇದು ತುಂಬ ದೊಡ್ಡ ಪ್ರೋಸೆಸ್, ರಾತ್ರಿ ಬೆಳಗಾದರೆ ಆಗಲ್ಲ. ಅದು ಹೆಂಗೆ ಒಂದು ದುಬೈನಲ್ಲಿ ಹಿಂದೂ ದೇವಸ್ಥಾನನೋ ಅಬುಧಾಬಿಯಲ್ಲಿ ಒಂದು ಹಿಂದೂ ದೇವಸ್ಥಾನನೋ ಆಗತ್ತೆ ಅನ್ನೋದಾದರೆ ಯಾಕೆ ಒಂದು ಕನ್ನಡದ ದೇವಸ್ಥಾನ ಆಗಲ್ಲ ಇಲ್ಲಿ?
ಅಂಥದ್ದೊಂದು ಪ್ರಕ್ರಿಯೆಯನ್ನು ಅವರು ಪ್ರಾರಂಭಿಸಿದ್ದಾರೆ. ನಿಮ್ಮ ಪ್ರವೀಣಣ್ಣವರು ನಿಮ್ಮ ಮುಂದಿನ ಭೇಟಿಯಲ್ಲಿ, ಬೆಂಗಳೂರಿಗೆ ಬಂದ ಭೇಟಿಯಲ್ಲಿ ನಿಮ್ಮ ಸರ್ಕಾರದ ಎದುರುಗಡೆಗೆ ನಿಮ್ಮ ತಗೊಂಡು ಹೋಗಿ ಆ ಲೆಟರ್ ಹಾಕಿಸುವಂಥ ಜವಾಬ್ದಾರಿ, ಆ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಮುಂದಿಸುವಂಥ ಜವಾಬ್ದಾರಿ ನಾವು ಕನ್ನಡದ ಪತ್ರಿಕೋದ್ಯಮಿಗಳ ಮೇಲೆ ಬಿಟ್ಬಿಡಿ. ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಒಂದು ಸಣ್ಣ ಕಥೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ಬಿಡ್ತೇನೆ. ಈ ಗ್ಲೋಬಲ್ ಟೈಮ್ನಲ್ಲಿ, ಅಂದರೆ ಈ ಗ್ಲೋಬಲೈಸ್ಡ್ ವರ್ಲ್ಡಲ್ಲಿ, ಜಾಗತೀಕರಣಗೊಂಡಂಥ ಒಂದು ಪ್ರಪಂಚದಲ್ಲಿ ಏನಾಗುತ್ತೆ ಅಂದರೆ, ಎದುರುಗಡೆಗೆ ಬಂದಂಥ ವ್ಯಕ್ತಿ ಅವನು ಯಾವ ಭಾಷೆಯವನು ಅಂತ ನಮಗೆ ಗೊತ್ತಾಗಲ್ಲ. ಆದರೆ ಅವರು ಮಾತನಾಡುವ ಶೈಲಿಯಲ್ಲಿ ಸಾಮಾನ್ಯವಾಗಿ ಗೊತ್ತಾಗ್ಬಿಡುತ್ತೆ ನಮಗೆ, ಓ ಇವ್ರು ಹಿಂಗಿರ್ಬೋದು, ಇವ್ರು ಹಿಂಗಿರ್ಬೋದು ಅಂತ. ಈಗ ಮಲಯಾಳಿಗಳು ಎಲ್ಲಿ ಬಂದು ಅವ್ರು ಯಾವ ಭಾಷೆಯನ್ನು ಬೇಕಾದ್ರೂ ಮಾತಾಡಲಿ, ಇವರು ಮಲ್ಲು ಅಂತ ಗೊತ್ತಾಗ್ಬಿಡುತ್ತೆ ನಮಗೆ. ನಿಮಗೆ ಆಂಧ್ರದಿಂದ ಬಂದವರು ಎರಡು ಜನರಿಗೆ ಅವರಿಗೆ ಟೋನ್ ಗೊತ್ತಾದ ತಕ್ಷಣ ಗೊತ್ತಾಗುತ್ತೆ, ಅವ್ರಿಗೆ ತೆಲುಗಲ್ಲಿ ಪ್ರಾರಂಭ ಮಾಡಿಬಿಡ್ತಾರೆ ಅವ್ರು ಮಾತಾಡೋದಕ್ಕೆ. ತಮಿಳ್ನಾಡಿನವ್ರು ಅವ್ರಿಗೆ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ, ಅವ್ರು ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರೆ ತಮಿಳ್ನಲ್ಲಿ. ಅದೇ ಥರ ನಮ್ಮ ದಕ್ಷಿಣ ಕನ್ನಡದವರು ಹಂಗೇನೆ, ಅವರು ಮಾತನಾಡುವ ಟೋನ್ನಲ್ಲೇ ಗೊತ್ತಾಗ್ಬಿಡುತ್ತೆ ಇವರು ದಕ್ಷಿಣ ಕನ್ನಡದವರು ಅಂತೇಳಿ. ಅಲ್ಲಿ ನೀವು ಉಡುಪಿಯವರ ಅಥವಾ ಬೆಳ್ತಂಗಡಿಯವರ ಅಂತ ಸ್ಟಾರ್ಟ್ ಮಾಡ್ಕೋತಾರೆ ಅವರು. ಅವರು ಆ ಕಡೆಗಿದ್ದರೆ ತುಳು ಸ್ಟಾರ್ಟ್ ಮಾಡ್ತಾರೆ, ಈ ಕಡೆಗಿದ್ದರೆ ಕುಂದಾಪುರ ಕನ್ನಡ ಸ್ಟಾರ್ಟ್ ಮಾಡ್ಕೋತಾರೆ. ಹೀಗೆ ಜಾಗತೀಕರಣ ಅಂತ ಗೊಂಡಂಥ ವರ್ಲ್ಡಲ್ಲಿ, ಆದರೆ ಕನ್ನಡದವ್ರು ನಾವು ಬೇರೆ ಬೇರೆ ಕಡೆಯವ್ರು ಬಂದಿರ್ತೀವಲ್ಲ, ನಾವು ಕನ್ನಡದಲ್ಲಿ ಮಾತಾಡೋದು, ನಾವು ಇಂಗ್ಲೀಷಲ್ಲಿ ಮಾತಾಡ್ತೀವಿ, ಜರ್ಮನಲ್ಲಿ ಮಾತಾಡ್ತೀವಿ, ಫ್ರೆಂಚಲ್ಲಿ ಮಾತಾಡ್ತೀವಿ, ಸ್ಪ್ಯಾನಿಷಲ್ಲಿ ಮಾತಾಡ್ತೀವಿ. ಹೀಗೆ ನಾವೊಂದು ಎರಡು ಜನ ಯಾರಾದರೂ ಎದುರುಗಡೆ ಬಂದಾಗ ಅವರು ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ಮೋಸ್ಟ್ಲಿ Karnataka ದವರು ಅಂತ ನೀವು ಕೇಳಿ Karnataka ದವರಾಗಿರ್ತಾರೆ ಅವರು. ಈ ಥರದ ಒಂದು ಸಂದರ್ಭ ತೆನಾಲಿ ರಾಮಕೃಷ್ಣನ ಕಾಲದಲ್ಲಿ ಬಂದಿತ್ತಂತೆ, ವಿಜಯನಗರದ ಅರಸರ ಕಾಲದಲ್ಲಿ ಬಂದಿತ್ತಂತೆ. ಒಬ್ಬ ಪಂಡಿತ ಬಂದಿದ್ದಾನೆ. ಆ ಪಂಡಿತ ಬಂದು ಮಾತಾಡ್ತಾನೆ. ಅವನು ಬೇರೆ ಬೇರೆ ಭಾಷೆಗಳನ್ನು ಮಾತಾಡ್ತಾನೆ, ಪರ್ಷಿಯಾದ ಭಾಷೆ ಮಾತಾಡ್ತಾನೆ, ಚೈನೀಸ್ ಭಾಷೆ ಮಾತಾಡ್ತಾನೆ, ಜಾಪನೀಸ್ ಮಾತಾಡ್ತಾನೆ, ಎಲ್ಲ ಭಾಷೆಗಳನ್ನು ಮಾತಾಡ್ತಾನೆ. ಅವನು ಬಂದು ಅವನು ರಾಜನಿಗೆ ಒಂದು ಸವಾಲನ್ನು ಹಾಕ್ತಾನೆ, ನಿಮ್ಮ ಆಸ್ಥಾನದಲ್ಲಿ ಇಷ್ಟೊಂದು ಜನ ಪಂಡಿತರಿದ್ದಾರೆ, ನನ್ನ ಮಾತೃಭಾಷೆ ಯಾವುದು ಅಂತ ಹೇಳ್ತೀರಾ ಅಂತ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಸುಲಲಿತವಾಗಿ ಅಷ್ಟು ಸ್ಪಷ್ಟವಾಗಿ ಎಲ್ಲ ಮಾತುಗಳನ್ನು ಆಡ್ತಿರುವಾಗ ಅವನ ಭಾಷೆ, ಅವನ ಮೂಲ ಭಾಷೆ ಯಾವುದು ಅಂತ ಗೊತ್ತಾಗ್ತಾ ಇರಲಿಲ್ಲ, ಮಾತೃಭಾಷೆ ಯಾವುದು ಅಂತ ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿರುವಂತಹ ಎಲ್ಲ ಪಂಡಿತರಿಗೂ ಪ್ರಶ್ನೆಯನ್ನು ಕೇಳಿದ್ರೆ ಉತ್ತರ ಗೊತ್ತಾಗ್ತಿರ್ಲಿಲ್ಲ, ಯಾವ ಮಾತೃಭಾಷೆ ಒಂದು ಅಂತೇಳಿ. ಅವರು ಮಾತಾಡ್ಕೋತಾರೆ, ಇವರು ಮಾತಾಡ್ಕೋತಾರೆ, ಆದರೆ ಅದನ್ನು ಹೇಳೋಕ್ಕಾಗ್ತಾ ಇಲ್ಲ.
ಯಾವುದೇ ಭಾಷೆಯಲ್ಲಿ ಪ್ರಶ್ನೆ ಕೇಳಿದ್ರು ಅಷ್ಟೇ ಚೆನ್ನಾಗಿ ಉತ್ತರ ಕೊಡ್ತಾನೆ. ಯಾವುದೇ ಭಾಷೆಯ ಸಂಸ್ಕೃತ ಸಾಹಿತ್ಯವನ್ನು ಮಾತಾಡಿದ್ರೆ ಅದಕ್ಕಿಂತ ಅತ್ಯುತ್ತಮವಾದಂಥ ಸಾಹಿತ್ಯದ ಉತ್ತರವನ್ನು ಕೊಡ್ತಿರ್ತಾನೆ. ಹಾಗಾಗಿ ಅವನ ಮೂಲ ಭಾಷೆ ಅನ್ಕೊಳೋದು ಕಷ್ಟ ಆಗ್ತಿರತ್ತೆ. ಆಗ ವಿಜಯನಗರದ ಅರಸರು ಹೇಳಿ ಹೇಳ್ತಾರೆ, ತೆನಾಲಿ ರಾಮಕೃಷ್ಣ, ಇದು ನಮ್ಮ ಆಸ್ಥಾನದ ಮರ್ಯಾದೆ ಉಳಿಸುವಂಥದ್ದು ನಿನ್ನ ಕೈಲಿದೆ, ಅವನ ಮಾತೃಭಾಷೆ ಯಾವುದು ಹೇಳು ಅಂತ. ಆಯಿತು, ನನಗೆ ಒಂದು ದಿವಸ ಟೈಮ್ ಕೊಡಿ ಅಂತಾನೆ. ಆಯಿತು ಅಂತ ಹೋಗಿ ಆ ಪಂಡಿತನಿಗೆ ಒಳ್ಳೆಯ ಹಂಸಕಲ್ಪ ಹಂಸತುಲಿಕಾ ಕಲ್ಪದಲ್ಲಿ ಮಲಗಿಸ್ತಾರೆ. ಒಳ್ಳೆ ರೂಮ್ ಇರುತ್ತೆ, ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿಸಿರ್ತಾರೆ. ಬೆಳಿಗ್ಗೆ ಮೂರು ಗಂಟೆ ಹೊತ್ತಿಗೆ ಒಬ್ಬ ಸೈನಿಕ ಹೋಗಿ ಒಂದು ಸಣ್ಣ ಸೂಜಿಯಿಂದ ಅವನಿಗೆ ಒಂದು ಚುಚ್ಚುತ್ತಾನೆ. ಆಮೇಲೆ ಸೈನಿಕ ವಾಪಸ್ ಬಂದ್ಬಿಡ್ತಾನೆ. ಮರುದಿವಸ ಬೆಳಿಗ್ಗೆ ಆಸ್ಥಾನ ಪ್ರಾರಂಭ ಆಗತ್ತೆ. ಆವಾಗ ಹೇಳ್ತಾನೆ ತೆನಾಲಿ ರಾಮಕೃಷ್ಣ ಹೇಳ್ತಾನೆ, ಪಂಡಿತರ ಮಾತೃಭಾಷೆ ಕನ್ನಡ ಸ್ವಾಮಿ ಅಂತ. ಅದು ನೀವು ಹೆಂಗೆ ಹೇಳ್ತೀರಿ ಅಂತ ಕೇಳ್ತಾನೆ. ಅವನು ಇಲ್ಲ ಅಂತ, ನಂದು ಕನ್ನಡ ಅಲ್ಲ, ಹಂಗಲ್ಲ ಹಿಂಗಲ್ಲ, ಇಲ್ಲ ಕನ್ನಡನೇ ಅಂತ ಇವನು ವಾದ ಮಾಡ್ತಾನೆ. ಆಗ ರಾಜ ಕೇಳ್ತಾನೆ, ಹೆಂಗೆ ಕನ್ನಡ ಅಂತ ಹೇಳ್ತೀಯ ಅಂತ. ಏನಿಲ್ಲ, ಬೆಳಗ್ಗೆ ನಾಲ್ಕು ಗಂಟೆಗೆ ಸೈನಿಕ ಹೋಗಿ ಅವನಿಗೆ ಸೂಜಿಯಿಂದ ಚುಚ್ಚುತ್ತಾನೆ. ಚುಚ್ಚಿದ ತಕ್ಷಣ ಅವನು ಅಮ್ಮ ಅಂತ ಕೂಗ್ತಾನೆ. ಯಾವತ್ತೂ ನಾವು ಯಾವುದೇ ಭಾಷೆಯಲ್ಲಿ ನಾಟಕ ಮಾಡ್ಬೋದು, ಯಾವುದೇ ಭಾಷೆಯಲ್ಲಿ ನಮ್ಮ ಪ್ರತಿಭೆಯನ್ನು ತೋರಿಸ್ಬೋದು. ಆದರೆ ನಮಗೆ ನೋವಾದಾಗ ನಾವು ನಮ್ಮ ಮಾತೃಭಾಷೆಯಲ್ಲೇ ಅಮ್ಮ ಅನ್ನೋದು. ಆದ್ದರಿಂದ ಅವನ ಮಾತೃಭಾಷೆ ಕನ್ನಡ ಅಂತ ಹೇಳಿದಾಗ ಪಂಡಿತ ಸೋಲನ್ನು ಒಪ್ಕೋತಾನೆ, ಇಲ್ಲಿನ ಸ ಇಲ್ಲಿನ ಪಂಡಿತರನ್ನ ಗೌರವಿಸ್ತಾನೆ. ಹಾಗೆ ಇವತ್ತು ನಮ್ಮ ಕನ್ನಡಕ್ಕೆ ಎಲ್ಲೆಲ್ಲಿ ನೋವಾಗ್ತಿದೆಯೋ ಇಂಥ ಸಂದರ್ಭದಲ್ಲಿ ನೀವೆಲ್ಲ ಸೇರಿ ಕನ್ನಡವನ್ನು ಕಟ್ಟಿ ಬೆಳೆಸ್ತಾ ಇದ್ದೀರಿ. ಇದಕ್ಕೆ ನಾವು ನಿಮಗೆ ಅಭಿನಂದನೆಗಳನ್ನು ಹೇಳೋದಲ್ಲ, Karnataka ಸರ್ಕಾರದಿಂದ ಅಥವಾ Karnataka ದ ಜನತೆಯಿಂದ ನಿಮಗೆಲ್ಲ ದೊಡ್ಡ ಧನ್ಯವಾದಗಳನ್ನು ಹೇಳಬೇಕು. ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.